Bheem Kranti ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆಯ ಹಳೆ ಐಬಿಯಲ್ಲಿ ಚಾಲಕರ ಒಕ್ಕೂಟ ಬಾಗಲಕೋಟೆ ಉದ್ಘಾಟನೆ ಸಮಾರಂಭದ ಮಹಿಳೆಯರಿಗೆ ನ್ಯಾಯ ಮತ್ತು ಹಕ್ಕಿನ ಸಲುವಾಗಿ ಜಿ ನಾರಾಯಣಸ್ವಾಮಿ ಅವರು ಮಾತನಾಡಿದರು. ಮಹಿಳೆಯರಿಗೆ ದೊರಕದೇ ಇದ್ದಂತಹ ಸೌಲಭ್ಯಗಳನ್ನು ಪೂರೈಸುವ ಸಭೆಯನ್ನ ಪಾಲ್ಗೊಂಡಿಸಬೇಕು ಎಂದು ಮಾತನಾಡಿದರು. ಹಾಗೂ ಐಬಿನಿಂದ ನವನಗರದ ಅಂಬೇಡ್ಕರ್ ಭವನದವರೆಗೆ ಕಾರಿನ ಮುಖಾಂತರ ಮುಖಂಡರು ಹಾಗೂ ಕಾರ್ಯಕರ್ತರು ಹೋಗಿದ್ದಾರೆ. ಫಯಾಜ್ ತೆಲಿ, ಭೀಮ್ ಕ್ರಾಂತಿ ನ್ಯೂಸ್.
ಏನಿಲ್ಲ, ಇವತ್ತು ಮಹಿಳಾ ಘಟಕ ಉದ್ಘಾಟನಾ ಸಮಾರಂಭ ಬಾಗಲಕೋಟೆ ಜಿಲ್ಲೆಯಲ್ಲಿ. ಏನು ನಮ್ಮ ಇವತ್ತು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಹೊರಗಡೆ ಬಂದು ಒಂದು ಚಾಲಕ ವೃತ್ತಿಗೆ ಬರ್ತಾ ಇದ್ದಾರೆ. ಸ್ವಚ್ಛತಾ ವಾಹಿನಿ ಮಹಿಳೆಯರು ಇವತ್ತು ಅವರ ಘಟಕವನ್ನು ಬಾಗಲಕೋಟೆ ಜಿಲ್ಲೆಯಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ರಂಜಿ ಸಾಬ್ ಕೊಳ್ಳಿಯವರು, ನಾನು ಅವರು, ಮತ್ತು ಸದ್ದಾಮ್ ಅವರು, ಹಲವಾರು ಸಂಘಟನೆಯ ಕಾರ್ಯಕರ್ತರುಗಳಿದ್ದಾರೆ. ಇವತ್ತು ದೊಡ್ಡ ಮಟ್ಟದಲ್ಲಿ ಒಂದು ಮಹಿಳೆಯರಿಗೆ ನಾವು ಉತ್ತೇಜನವನ್ನು ಮಾಡಬೇಕು, ಮಹಿಳೆಯರ ಜೊತೆ ನಿಲ್ಲಬೇಕು. ಮತ್ತು ಹಾಗೆ ನೀವೆಲ್ಲ ಗೊತ್ತಿರ್ತದೆ, ಸ್ವಚ್ಛತಾ ವಾಹಿನಿ ಮಹಿಳೆಯರಿಗೆ ಯಾವುದೇ ರೀತಿಯಾದ ಒಂದು ಸೌಲಭ್ಯಗಳನ್ನ ಕೊಡ್ತಾ ಇಲ್ಲ, ಸರಿಯಾದ ರೀತಿಯಲ್ಲಿ ಸಂಬಳವನ್ನು ಕೊಡ್ತಾ ಇಲ್ಲ, ಮತ್ತು ಟ್ರೈನಿಂಗ್ ಆಗಿರ್ತದೆ, ಅವ್ರಿಗೆ ಅಪಾಯಿಂಟ್ಮೆಂಟ್ ಕೊಡ್ತಾ ಇಲ್ಲ, ಮತ್ತು ಏಕಾಏಕಿ ತೆಗೆಯುವಂಥದ್ದು. ಒಂದು ಸಂಘಟನೆಯ ಮುಖಾಂತರ ಅವ್ರನ್ನ ಸೇರಿಸ್ಕೊಂಡಿದ್ದಾರೆ. ಆ ಸಂಘಟನೆ ಒಂದು ಆರರಿಂದ ಏಳು ತಿಂಗಳು ಪೇಮೆಂಟ್ ಕೊಡ್ತದೆ. ಅದಾದ ನಂತರ ನನಗೆ ಗೊತ್ತಿಲ್ಲ, ಮನೆಗಳಲ್ಲಿ ಕಲೆಕ್ಷನ್ ಮಾಡಿ ಪೇಮೆಂಟ್ಗಳನ್ನ ತಗೊಳ್ಳಿ ಅಂತ ಹೇಳುವಂಥ ಕೆಲಸಗಳು ಮಾಡ್ತಾ ಇಲ್ಲ. ಅದನ್ನೆಲ್ಲ ಗುರುತಿಸಿ ನಮ್ಮ ಏನು ಇಲ್ಲಿ ಜಿಲ್ಲಾಧ್ಯಕ್ಷರಂತ ಬುಗ್ಗಿ ಸಾಬ್ ಕೊಳ್ಳಿಯವರು, ಇಲ್ಲ ಮಹಿಳೆಯರ ಪರ ನಾವು ನಿಲ್ಲಬೇಕು, ನಾವೊಂದು ಶಕ್ತಿಯಾಗಿ ನಿಲ್ಲಬೇಕು, ಕರ್ನಾಟಕ ಚಾಲಕರ ಒಕ್ಕೂಟ ರಾಜ್ಯಾದ್ಯಂತ ಬರಬೇಕು, ಇಲ್ಲಿಂದನೇ ಪ್ರಾರಂಭ ಆಗಬೇಕು, ಬಾಗಲಕೋಟೆ ಜಿಲ್ಲೆಯಿಂದನೇ ನಾವು ಮಹಿಳೆಯರನ್ನ ಸೇರಿಸ್ತೀವಿ. ಅವರ ಕುಂದುಕೊರತೆಗಳ ಬಗ್ಗೆ ಹೇಳ್ತೀನಿ. ಯಾರು ಸಂಬಂಧಪಟ್ಟಂಥ ಮಂತ್ರಿಗಳು, ಅಧಿಕಾರಿಗಳು ಇವರ ಹತ್ರ ಚರ್ಚೆ ಮಾಡಿ ಅವರಿಗೆ ಒಂದು ನ್ಯಾಯವನ್ನು ಕೊಡಿಸೋ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸವನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ಇವತ್ತೊಂದು ಉದ್ಘಾಟನಾ ಸಮಾರಂಭವನ್ನು ಇಲ್ಲಿ ಏರ್ಪಡಿಸಿದ್ವಿ.
ಇದು ಉದ್ಘಾಟನೆ ಸರ್ ನಿಮ್ದು ಎಲ್ಲಿ ಥರ ಇದು ಮಾಡೈತೆ ಸರ್?
ಅದು ಇಲ್ಲ ಇಲ್ಲ, ಇಲ್ಲಿಂದ ಸಣ್ಣದಾಗಿ ಒಂದು ರ್ಯಾಲಿ ಮಾಡ್ತಾ ಇದ್ದೀವಿ.
ರ್ಯಾಲಿ ಮುಖಾಂತರ ಇದೆ?
ಏನು
ಅಂಬೇಡ್ಕರ್ ಭವನ್.
ಅಂಬೇಡ್ಕರ್ ಭವನಕ್ಕೆ ಇಲ್ಲಿಂದ ರ್ಯಾಲಿ ಮುಖಾಂತರ ಎಲ್ಲ ನಮ್ಮ
ಎಲ್ಲರಿಗೂ ಘೋಷಣೆಯನ್ನು ಹೇಳ್ಕೊತ ಇಲ್ಲ ಮನವಿ ಕೊಡ್ತಾ ಮನವಿ ಕೊಡಲಿ?
ಇಲ್ಲ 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 ನಮ್ಮ ಹೌದು, ಮನವಿ ಅಲ್ಲೇ ಕೊಡ್ತೀವಿ.
ಹಾಂ ಸರ್.
ಅಲ್ಲೇನು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಇಲ್ಲಿನ ಏನು ಸ್ಥಳೀಯ ಶಾಸಕರು, ಉಸ್ತುವಾರಿ ಮಂತ್ರಿಗಳೆಲ್ಲ ಬರ್ತಾ ಇದ್ದಾರೆ. ಅವ್ರಿಗೆ ನಾವು ಮನವಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ನಿಮ್ಮದು ಮತ್ತು ಹೆಚ್ಚಿನ.
ಮುಂದಿನ ಕಾರ್ಯಕ್ರಮವನ್ನು ನೀವು ಹೀಗೆ ಮಾಡ್ಕೊತ ಹೋಗ್ತಾ ಇದ್ದೀರಿ?
ಸರ್, ಕಾರ್ಯಕ್ರಮ ಅಂತಲ್ಲ, ಈ ಮನವಿಗೆ ಸ್ಪಂದನೆ ಮಾಡಿ ರಾಜ್ಯ ಸರ್ಕಾರ ಏನು ನಮ್ಮ ಹೆಣ್ಣುಮಕ್ಕಳ ಜೊತೆ ನಿಂತು ಅವರಿಗೆ ಏನು ಪರಿಹಾರಗಳನ್ನ ಕೊಡಬೇಕು, ಅವರಿಗೆ ರಾಜ್ಯ ಸರ್ಕಾರದಿಂದ ಸವಲತ್ತುಗಳೇನಿದೆ, ಪಂಚಾಯತಿಯಿಂದ ಏನು ಸಿಗಬೇಕು ಅವ್ರಿಗೆ ನೇರವಾಗಿ ಆ ತಿಂಗಳಿನ ಮೊದಲನೇ ವಾರನೇ ಅವ್ರಿಗೆ ಆ ಪೇಮೆಂಟು ಸಿಗೋ ಥರ ಮಾಡಿಕೊಡ್ಬೇಕು ಅಂತ ಇವತ್ತು ಮನವಿಯನ್ನು ಮಾಡ್ತಾ ಇದ್ದೀನಿ. ಈ ಮನವಿಗೆ ಹೋಗೊಟ್ಟು ಎಚ್ಚೆತ್ತು ಏನು ಇಲ್ಲಿನ ನಮ್ಮ ರಾಜ್ಯ ಸರ್ಕಾರ ಕೊಟ್ಟಿದ್ದೇ ಆದರೆ ನಮ್ಮದೇನು ಅಭ್ಯಂತರ ಇಲ್ಲ. ಇಲ್ಲ ಅಂದರೆ ನಾವು ಏನು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಮಹಿಳಾ ಚಾಲಕಿಯರನ್ನ ಸೇರಿಸಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಿ ಅವ್ರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತೀವಿ. Thank you.